ಪರಮ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಯಾರ ಗದಗಿನ ಊರು ನೋಡ ಎನಕಡಕ ಪರ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಚಾರ್ ಗದಗಿನ ಊರ ನೋಡ ಏನ್ ಕಡಕ ಪರಮ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಚಾರ ಗದಗಿನ ಊರು ನೋಡ ಎನಕಡಕ ಪರ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಕಾಯ್ ಕರ್ಪೂರ ಎಡಿಯಲೋ ಬನಾನ,
ಕಾಯ್ ಕರ್ಪೂರ ಎಡೆಯಲೋ ಬನಾಡ,
ಕಾಯ್ ಕರ್ಪೂರ ಎಡಿಯಲೋ ಬನಾನ,
ಕಾಯ್ ಕರ್ಪೂರ ಎಡೆಯಲೋ ಬನಾಡ,
ಸಣ್ಣ ಮಣಿ ದೇವರಾನ,
ಮರಳಿ ಬಸವಣ್ಣ ಮನೆ ದೇವರಾಣೆ,
ಮರಳಿ ಬಸವಣ್ಣ ಮಣಿ ದೇವರಾನ.
ಮರಳಿ ಬಸವಣ್ಣ ಮನೆ ದೇವರಾಣೆ.
ಚಾರ್ ಗದಗಿನ ಊರ ನೋಡ ಏನ್ ಕಡಕ ಪರಮ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಚಾರ ಗದಗಿನ ಊರು ನೋಡ ಎನಕಡಕ ಪರ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ನನ್ನ ಕೊಟ್ಟಿದ್ದು ಶಾರ ಹೊಂಗಲಾನ,
ನನ್ನ ಕೊಟ್ಟಿದ್ದು ಶಾರ ವಂಗಲಾನೆ,
ನನ್ನ ತವರ ಮನೆಯ ಪೈಲ್ವಡಾನ,
ನನ್ನ ತವರ ಮನೆಯ ಬೈಲ್ವಡಾನ,
ನನ್ನ ತವರ ಮನೆಯ ಪೈಲ್ವಡಾನ,
ನನ್ನ ತವರ ಮನೆಯ ಬೈಲ್ವಡಾನ,
ನಮ್ಮವರು ಬಾರಿ ಸೌಕರಾನ,
ನಮ್ಮವರು ಬಾರಿ ಸೌಕರಾನೆ,
ನಮ್ಮವರು ಬಾರಿ ಸೌಕರಾನ.
ನಮ್ಮವರು ಬಾರಿ ಸೌಕರಾನೆ.
ಗದಗಿನ ಊರ ನೋಡ ಏನ್ ಕಡಕ ಪರಮ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಚಾರ ಗದಗಿನ ಊರು ನೋಡ ಎನಕಡಕ ಪರ ಹೋಗು ನಡಿ ದೇವರಿಗೆ ಅಡಿ ಕೊಡಲ.
ಪರಮ, ಇದು ಮುಂದೆ ಅಮ್ಮ ನಾವಾದ್ರ ಗುಡಿ ಸನಕ್ಕೆ ಬಂದವಮ್ಮ.
ಹಾ. ಹಾ. ಬಂದಲೇವ.
ಹೌದಲ್ಲ ಅಮ್ಮ? ಇನ್ನು ಮುಂದೆ ನಾವಾದ್ರ ಗುಡಿ ಒಳಗಾದ್ರ ಹೋಗ್ಬೇಕಲ್ಲ ಅಮ್ಮ, ಹೇಳ್ತಾನೆ ಕೇಳು.
ಹಾ. ಹೋಗ್ಬೇಕಲೇವ. ಚಂದವಾಗಿ ಹೇಳವ.
ಆ ಗುಡಿ ಸನೇಕ ಬಂದೇವ ನಾವ, ದೇವಸ್ಥಾನೇಕ ಬಂದೇವ ನಾವ, ಏನು ಚಂದ ಕಾಣತವ ದೇವರ.
ಗುಡಿಸನೇಕ ಬಂದೆವ ನಾವಾನು, ಹತ್ತಲಿ ಬಂದೆವ ನಾವಾನು, ಏನ ಚಂದ ಕಾಣತವ ದೇವರ.
ಗುಡಿ ಸುತ್ತ ಮುತ್ತ ಯಾರು ಸುಳ್ಳವವಿಲ್ಲ,
ಗುಡಿ ಸುತ್ತ ಮುತ್ತ ಯಾರ ಸುಲಭನಿಲಾಯೇ,
ಗುಡಿ ಸುತ್ತ ಮುತ್ತ ಯಾರು ಸುಳ್ಳವವಿಲ್ಲ.
ಗುಡಿ ಸುತ್ತ ಮುತ್ತ ಯಾರ ಸುಲಭನಿಲಾಯೇ.
ಸನೇಕ ಬಂದೇವ ನಾವ, ದೇವಸ್ಥಾನೇಕ ಬಂದೇವ ನಾವ, ಏನು ಚಂದ ಕಾಣತವ ದೇವರ.
ನಾರಾಯಣ ಆ ಗುಡಿ ಸನೇಕ ಬಂದೆವ ನಾವಾನು, ದೇವರ ಹತ್ತಲಿ ಬಂದೆವ ನಾವಾನು, ಏನು ಚಂದ ಕಾಣತವ ದೇವರ.
ಗುಡಿ ಒಳಗ ಹೋಗಿ ಪೂಜರ ದಾನೆ ನೋಡ,
ಗುಡಿ ಒಳಗ ಹೋಗಿ ಪೂಜೆರ ದನ ನೋಡಿ,
ಗುಡಿ ಒಳಗ ಹೋಗಿ ಪೂಜರ ದಾನೆ ನೋಡ.
ಗುಡಿ ಒಳಗ ಹೋಗಿ ಪೂಜೆ ತಾನೆ ನೋಡಾಯೆ.
ಸನೇಕ ಬಂದೇವ ನಾವ, ದೇವಸ್ಥಾನಕ ಬಂದೇವ ನಾವ, ಪೂಜೇರಿನ ಒದರವ ನೀನ.
ನರನ ಆ ಗುಡಿ ಸನೇಕ ಬಂದೆವ ನಾವಾನು, ದೇವರ ಹಟ್ಟಲ್ಲಿ ಬಂದೆವ ನಾವಾನು, ಏನು ಚಂದೆ ಕಾಣತವ ದೇವರಾವು.
ಹಾ ಪರಮ, ನಾವು ಅದ್ರಮ್ಮ ಗುಡಿ ಒಳಗ ಬಂದವಮ್ಮ.
ಹೋಯ್ ಬಂದೇವ.
ಇನ್ನು ಮುಂದೆ ಗುಡಿ ಒಳಗ ಪೂಜಾರಿ ಅದಾನೋ ಅಥವಾ ಇಲ್ಲೋ ನೋಡಮ್ಮ.
ಕೇಳಿ ಬರ್ದೇವ, ನೋಡಿ ಬರ್ಲಿ.
ಹಾ.
ಏ ಪೂಜಾರಿ ಪೂಜಾರಿ, ಸಿದ್ದರಾಮ ಗುಡಿ ಮುಂದ ಇಡೀ ತಿತ್ತೈತೆ ಹೋಗಿ ಕಿಸಿನ್ ಕಿಸಿನ್ ಗೋಟಿ ಆಡ್ತೈತಿ. ಕೆಳಗಡೆ ಓಣ್ಯಾಗ ಹೋಗಿ ಕಿಸಿಂದ ಈಗ ಬೇಕಾದ ಸಣ್ಣ ಹುಡುಗತಿ ಪೂಜೆ ಮಾಡುದ. ಈಚೆ ಕಡೆ ಬಾ, ಅಲ್ಲಿ ನಾನು ನೀನು ನೋಡ್ತೀನಿ. ಏ ಇಲ್ಲಿ ಬಾ. ಏ ಪೂಜಾರಿ ಪೂಜಾರಿ, ಎಲ್ಲಿ ಹೋತಾಯವ್ವ ನರ್ತನ ಬೆಕ್ಕಿ ಹಚ್ಚಲಿ ಹುಡುಗ.
ಕೂಗು ಬರ್ದ ಕರಿಯ ಯಾರದಿ ಹೇಳ ನೀನ ಹೊಲದ ಪುನಾಯಮ್ಮ, ಯಾರದಿ ಹೇಳ ನೀನ. ಹತ್ತ ಹೊಲದ ಕೂನಾಯಮ್ಮ, ಯಾರದಿ ಹೇಳ ನೀನ. ಊರ ಗೆಜ್ಜೆ ಎತ್ತಿದಂಗ ಎದ್ದ ಮೇಯ ಮೇಲೆ, ಊರ ಗೆಜ್ಜೆ ಎತ್ತಿದಂಗ ಎದ್ದ ಮೈಯ ಬನ. ಕಾಗಳ ನಿಂತಿನ ನಾನ ಏಯಮ್ಮ, ಯಾರದಿ ಹೇಳ ನೀನ. ಈಗಿನ ಹುಡುಗಿ ಮೈಯ ಬಣ್ಣ ತೇಟ ನಿಂಬಿಯ ಹಣ, ಈಗಿನ ಹುಡುಗಿ ಮೈಯ ಬಣ್ಣ ತೇಟ ನಿಂಬಿಯ ಹಣ. ದೇವದಿ ಮುಚ್ಚವ ಕಣ್ಣ ಏಯಮ್ಮ, ಯಾರದಿ ಹೇಳ ನೀನ.
ಕೂಗೊಡ್ದ ಕರಿಯಕಿ ಅಮ್ಮ ಯಾರ ಹೇಳ ನೀನ? ಹಿಂದಿನ ಹುಡುಗಿ ಮೈಯ ಬಣ್ಣ ತೇಟ ಲಿಂಬಿಯ ಅಣ್ಣ. ಏ ಅಮ್ಮ ಯಾರ ಹೇಳ ನೀನ? ನಿನ್ನನ್ನು ನಿಮ್ಮನ್ನ ಕೂನ ಗುರ್ತಾಟ್ ಹೇಳಮ್ಮ.
ಪುನಃ ಏಯ್ ನಿಮ್ಮ ನೋಡಿ ಪುನಃ.
ನಿಮ್ಮನ್ನ ನೋಡಿ ಕುಣ ಮುಚ್ಚಾವ ನಾನು ಕಣ್ಣ.
ಹೇಳ. ಏ ಯವ್ವ, ನೀವು ಪೂಜಾರಿ ಏನ್ ಕೇಳ್ತಾನಂದ್ರ
ಹಾ ಹೇಳುವ. ಪೂಜಾರಿ ಏನಂದ?
ಹಿಂದಿ ನಮ್ಮ ಕುಣ ಗುರ್ತ ಹೇಳ್ಬೇಕತ್ತ.
ಹಾ ಹಾ
ಹಿಂದಿನ ಹುಡುಗಿ ಮೇ ಬಂದ ತೇಟ ಲಿಂಬೆ ಅಣ್ಣ ನೋಡಿ ಮುಚ್ಚಾವ ನನ್ನ ಕಣ್ಣ, ಇವನ ಕಣ್ಣಾಗ ಖಾರ ತುಂಬುತನ್ಗಪ್ಪ.
ಹಾ ಹಾ ಕಣ್ಣಾಗ್ ಬಿದ್ದ.
ಈಗ ಒಳ್ಳೆ ನಡ್ಸ್ಯಾನ ಇವ.
ಹಾ
ಮತ್ತ ಹಿಂಗ್ ಕೇಳ್ತಾನ ನೋಡಿ ಇವ.
ಅಮ್ಮ ಅಂದ ನಮ್ಮ ಕೂಣ ಗೊತ್ತ ಹೇಳ್ಬೇಕಲ್ಲ ಅಮ್ಮ ಹೇಳೋಣಲ್ಲ ಪೂಜಾರಿ.
ಹಾ ಹೌದು ಹೇಳುವ.
ಆ ಮಳ್ಳ ಪೂಜೆರೋ ನೀನ, ಹೋಳಗಿ ಪೂಜೆರೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನ ಲಗಲೇರ ಗಂಗಾ ನಾನ.
ಮಲ್ಲ ಪೂಜೆರೋ ನೀನ, ಹೋಳ್ಗಿ ಪೂಜೆರೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನು ಲಗಲೇರೆ ಗಂಗಾ ನೀನ.
ಮಳ್ಳ ಪೂಜೆರೋ ನೀನ, ಹುಗ್ಗಿ ಪೂಜೆರೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನ ಲಗಲೇರ ಗಂಗಾ.
ಮಲ್ಲ ಪೂಜೆರೋ ನೀನ, ಹೋಳ್ಗಿ ಪೂಜೆರೋ ನೀನ, ಬಂದ ಕೇಳತೋ ನಮನ ಲಗಲಾರ ಗಂಗಾ ನಿನಗ.
ಇರ ಪಕ್ಷಿ ಬಸವಣ್ಣ ನನ್ನ ಪ್ರಾಣನಾಥ.
ಇರಪಕ್ಷಿ ಬಸವಣ್ಣ ಹಿರಿಯ ಪ್ರಾಣೇನಾಥ
ಪೂಜಾರಿ ಮರಡಿಯ ಬಸವಣ್ಣ ಮನಿ ದೇವರ,
ಮರಡಿಯ ಬಸವಣ್ಣ ನಮನಿ ದೇವರ.
ಮಳ್ಳ ಪೂಜೆರೋ ನೀನ, ಕಿಚಡಿ ಪೂಜೆರೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನ ಲಗಲೇರ ಗಂಗಾ.
ಮಲ್ಲ ಪೂಜೆರೋ ನೀನ, ಹೋಳ್ಗಿ ಪೂಜೆರೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನು ಲಗಲೇರೆ ಗಂಗಾ ನಾನಾ.
ಏನೇ ಪರಮ
ಹಾ
ಇರುಪಕ್ಷಿ ಬಸವಂತರ ಬಂದು ನನಗೆ ಮೈದುನಾಗಬೇಕು, ಆ ಲಗಳರೇರೆ ಬಂದು ನನಗೆ ಪ್ರಾಣಕಾಂತ ಆಗಬೇಕು, ನನಗೆ ಬಂದು ಲಗಳೇರ್ ಗಂಗಾ ಲಗಳೇರ್ ಗಂಗಾ ಅಂತಾರಂತ ಪೂಜಾರಿ ಹೇಳುವ.
ಹಾ ಹಾ ಏ ಪೂಜಾರಿ, ನಮಗ ಬಂದ ಕೇಸಿಂದ ವಿರೂಪಾಕ್ಷ ಬಸವಂತ ಮೈದಾನ ಆಗ್ಬೇಕು, ಲಗರಾರಿ ಹಿರಿಯ ಬಂದ ಕಿಸಿಂದ ಪ್ರಾಣಕಾಂತ ಆಗ್ಬೇಕು. ನಮಗ ಗಂಗಾ ಗಂಗಾ ಅಂತಾರ ನೋಡು, ಲಗಳೇರ್ ಗಂಗಾ ಅಂತಾರ ನೋಡಪ್ಪ.
ನಿನಗ
ಅವ್ರಿಗೆ ಎತ್ತಾರತ್ ನೋಡಪ್ಪ.
ಹ್ಮ್ ಈಗ
ಹಾ, ಈಗಾರ ಗೊತ್ತಾಯ್ತು, ಒಳಗ್ ಬರ್ರಿ.
ಹಾ ಪೂಜಾರಿ ಅಮ್ಮ ಪರಮ ನಾವದ್ರ ಒಳಗ್ ಬಂದು ಮ್ಯಾಗ ನೋಡು ಗುಡಿ ಎಷ್ಟ್ ಚಂದ ಕಾಣತಿ, ತಳಗ ನೋಡು ಕಸ ಆಗೈತಿ.
ಏ ಏ ಕೇಳ್ತನ್ ಬಾ,
ಈ ಪೂಜಾರಿ ಗುಡಿ ಕಸ ಹುಡುಗಿದನೋ ಏನ್ ಹುಗ್ಗಿದ ಗುಡಿ ನಿಮಿತ್ತಾನ ಕೇಳಿವ.
ನಾ ಕೇಳ್ತನ್ಲೇವ. ಏ ಪೂಜಾರಿ, ಕಿಚಡಿ ತಿತ್ತಿ ನೀವು ತಿರ್ತಿ ಬಂದ್ ಕಿಸಿಂದ ಸ್ವಾಸ್ತ ಗೋಟಿ ಆಡ್ತಿ ಶ್ರೀರಾಮನ ಗುಡಿ ಮುಂದೆ. ಈ ಕಣಕಪುರಿ ಯಾಕ ನಿನ್ನ ಕಾಣ್ತತಿಲ್ಲ?
ಕಾಣೈತಿ, ನೀವ್ ಎದಕ್ ಬಂದಿರಿ ಇಲ್ಲಿ?
ಏವ ನಮಗ ಯಾತಕ್ ಬಂದಿರ ಅಂತ ಕೇಳ್ತಾನ.
ಹಾ ಅಮ್ಮ ನಾವು ದೇವರ ಸೇವೆ ಮಾಡಕ ಬಂದು.
ಏಪ್ಪ ನಾವ ದೇವ್ರ ಸೇವಾ ಮಾಡಕ್ ಬಂದು.
ಏ ಪರಮಾಯಿ, ದಿನ ಹೊಡೆದು ಹೊಡೆದ ಅವನ ಕಸಬರಿಗೆ ಮಂಡಾಗೈತಿ.
ಹಾ ಹಾ
ಈಗ ನೀವು ಭಕ್ತಿಲಿ ಬಂದಾಗಿಲ್ಲೋ, ನೀವು ಹೊಡಿಬೇಕಂತ ಅವ್ರು ಹೇಳ್ತಾರ.
ಹಾ ಏ ಯವ್ವ, ಅವ ದಿನ ಹೊಡೆದ ಹೊಡೆದ ಬ್ಯಾಸೋತಾನತ್ತ, ಅವ್ನು ಹೊಡ್ಯಾಂಗಿಲ್ಲತ್ತ ಹೊಡ್ಯಾಂಗಿಲ್ಲತ್ತ.
ಹಾ ಹೇಳುವ. ಹಾ ಹಾ ಕಸ ಹೊಡೆಯಂಗಿಲ್ಲತ್ತ ಅಮ್ಮ ನಾವ.
ನಾ ಹೊಡಿಲ್ಲ ಯವ ಮತ್ತ ನಾ.
ಅಮ್ಮ ಹಾಗಾದ್ರ ಈಗ ಸದ್ಯ ನೋಡುವ ನಾವ್ ಅದ್ರ ದೇವರಿಗೆ ಬಂದು, ಯಾಕಂದ್ರ ಮಕ್ಕಳ ಬೇಡಕ ಬಂದು.
ಹಾ ಹಾ ಮಕ್ಕಳ ಏ ಯವ್ವ, ನಾನು ನಿನ್ ಕೂಡ ಮತ್ ನೋಡ್ಕೊನಿ, ಮತ್ತ ದೇವ್ರ ನಿನ್ ಗಟ್ಟ ಕೊಟ್ರ ಪಾಡ, ಮತ್ ನನಗೊಂದು ಕೊಟ್ಟು ಕೂತಂದ್ರ ಮತ್ ನಾ ಹೆಂಗ್ ಏನ್ ಮಾಡ್ಲಿವ?
ಹೌದಮ್ಮ. ಹಾ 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 ಅಮ್ಮ ನೀನು ಯಾಕೆ ಹಡಕಿತ್ಕೋ ಅವಳ ಚೋಳಿ ಒಮ್ಮೆ, ಯಾಕೆ ಒಮ್ಮೆ ಹೆಡಕ್ಕೆ ನೀನು ಒಮ್ಮೆ.
ಆ ಆ ಯಾಕ ಏ ಯವ್ವ ನೋಡ, ನೀ ಗಂಡ ಅಡಿ, ನಾ ಏನ್ ಆಯ್ತನ ಎರಡು ಕೊಡಿ ಮದುವೆ ಮಾಡೋಣ, ಹಂಗ ಮಾಡೋಣ
ಹಾ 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 ಅದನ್ನ ಮಾಡೋಣ ತಗೋನಿ, ನೀ ಅದಕ್ಕ ನಿಂತಿ ಈಗ ಮದ್ವಿ ಮಾಡಕ್ಕನ.
ಮದುವೆ ಮಾಡೋದು.
ಏನೇ ಪರಮ ಅದನ್ನೆಲ್ಲ ಬಿಡು, ಈಗ ನಾವು ಕಸ ಹುಡುಗ ನಡಿವ.
ಹಾ ಹುಡುಗನ್ಲ ಯವ್ವ, ನಾನು ಹುಡುಗಬೇಕವ, ನನಗೂ ಇವನು ಪಾಡ ನಿನ್ ಗಟ್ಟ.
ನನ್ ಜೋಡಿ ನೀನು ಹುಡುಗ ಮತ್ತ. ಹಾ ಮತ್ ಮಕ್ಳ ಆಗ್ಬೇಕಲ್ಲ. ಹಾ ಅಮ್ಮ ಕಸ ಹುಡುಗಿದು ಇನ್ನು ಒಂದು ನಾವು ತಂದ ಸಾಹಿತ್ಯ ಎಲ್ಲ ಅಮ್ಮ ಪೂಜಾರ ಕೈಯಲ್ಲಿ ಕೊಡೋಣ.
ಹಾ ಕಸ ಹೊಡಿದಿಲ್ಲವ, ಕೊಡೋನ್ಲೇವ.
ಹಾಗಾದ್ರೆ ನೀರನ್ನು ಕೊಟ್ಟು ಅಮ್ಮ ಬಸವಂತಿಯರ ಮುಖ ತೊಳೆ ಅಂತ ಹೇಳ.
ಹಾ ಏ ಯವ್ವ,
ಹೇಳಿ
ಏ ಪೂಜಾರಿ, ಈ ನೀರ್ ತಗೊಂಡ್ ಬಸವಂದೇವ್ರ ಪೂಜೆ ಮಾಡು.
ಶಿವ ಶಿವ ಶಿವ.
ಪರಮ ನೋಡಲಿ ಏನ.
ನೋಡ್ನ್ಯವ ಯವ್ವ ನೋಡ, ನಮ್ಮ ನಮ್ಮ ಹೊಲ್ದಾಗ ಮಂಗ್ಯಾ ಗಿಡದಾಗ ಹುಚ್ಚ ಯಾಕತ್ತಿತ್ತು, ಮಂಗ್ಯಾ ಗಿಡದಾಗ ಕೂತ್ಕೊಂಡು ಅದನ್ನ ನೋಡಿ ನೀರು ನೀರು.
ಹಾ ಹಾ ಬರೇ ಎದೆ ಸುದ್ದಿ ನೋಡಿದ್ರು ಅಲ್ಲ.
ಹಾ
ಆ ಪೂಜಾರ ಕೈಯಾಗ ನಾವು ನೀರ್ ಕೊಟ್ರ ಅವ ಎಲ್ಲಾ ಕೈಕಾಲ ಮರಿ ತೊಳ್ಕೊಂಡ ಇದೇನ್ ಅಡಮ ಯಾರು ಸಿಕ್ಕೈತ ಇಲ್ಲ ಪೂಜಾರಿ ಕೇಳವನ.
ಹಾ ಹಾ ಕೇಳ್ತನ್ಲ. ಏ ಪೂಜಾರಿ, ನೀ ಬಸವನದೇವ್ರಿಗೆ ಹೆಣ್ಮ ಇದನ್ನ ಮೋರಿ ಮೋತಿ ತೊಳೆದ್ ಕೊಟ್ರ ನೀನ ಕೇಳ ಹಾಕೊಂಡಿ, ನೀನ ಇದನ್ ಮಾಡ್ಕೊಂಡಿ, ನಿಮ್ಮವ್ವ
ಹಾ ಹಾ
ತಾವ ಕೈಕಾಲ ಮಾರಿ ತೊಳ್ಕೊಂಡ ಅಂತ ಹೇಳ.
ಕೈಕಾಲ್ ಮರಿ ನೀನ ತಕ್ಕೊಂಡೆ.
ನಾ ಗಡ್ಡೆದರಿಂತ್ರ ಬಂದ ನನ್ನ ಕೈಕಾಲ ಧೂಳಾಗಿದ್ದು, ಅದರ ಸಂಬಂಧ ನಾನು ತೊಳ್ಕೊಂಡ್ ನಾ ಬಸವಣ್ಣ ಬೆಳಿಗ್ಗೆ ತೊಳೆದು ನಾ ತೊಳ್ಕೊಂಡ್ರ ನಾ ಬಸವಣ್ಣ ತೊಳ್ಕೊಂಡಂಗ ಪರಮಯ್ಯ.
ಏ ಯವ್ವ, ಅವನು ಬಸವಂದ ಅವ್ನು ತೊಳ್ಕೊಂಡ್ರ ಅವ್ರು ಬಸವಂದೇವ್ರು ತೊಳ್ಕೊಂಡ್ ಹಂಗತ್ತವ.
ಹಾ ಹೇಳುವ. ಹಾ ಹಾ ಕೈಕಾಲ ಮಾರಿ ಅಮ್ಮ ಇನ್ ಮುಂದೆ ಎಣ್ಣೆ ಕೊಟ್ಟು ಅಮ್ಮ ಎಣ್ಣೆ ಮೇಲೆ ಮಾಡಂತ ಹೇಳು.
ಹೌದು. ಏ ಪೂಜಾರಿ, ಆ ಬಸವನದೇವ್ರಿಗೆ ಎಣ್ಮೆದಲ್ ಮಾಡಿ ಎಣ್ಣೆ ತಗೊಂಡ
ಪರಮ ನೋಡಿದೆ ಏನ?
ನೋಡ್ನ್ಯಾವ. ಯವ್ವ, ಆಡ್ಯಪ್ಪ ಸುಗುಡ್ಸ್ ಅನ್ಕೊಂತಾನ ಕುಂಸ್ತಾನ ಅನ್ಕೊಂತಾನ ಅವ್ನು ನೋಡತ್ತನ.
ಹಾ ಹಾ ಒಟ್ಟ ಅಲ್ಲೇ ಬಿಟ್ಟೇನು ಕಣ್ಣ.
ಹಾ ಹಾ
ಅಲ್ಲ, ಆ ಪೂಜಾರ ಕೈಯಾಗ ನಾವು ಎಣ್ಣೆ ಕೊಟ್ರ ಅಮ್ಮ ಎಲ್ಲಾ ನೆತ್ಯಾಗ ಸುರ್ಕೊಂಡ ಅಮ್ಮ ಇವು ಹುಟ್ಟಿದಾಗ ಇವ್ರ ಅವ್ವ ಅಪ್ಪ ನೆತ್ತಿಗೆ ಎಣ್ಣೆ ಹಾಕಿದಾರೋ ಏನ್ ಹಂಗ ಬಿಟ್ಟಾರ ಇವನ?
ಹಾ ಹಾ ಕೇಳ್ತಲ್ಲ ಏ ಪೂಜಾರಿ,
ಕೇಳ.
ಹಾ
ನೀವು ನೀ ಹಡ್ದಾಗ ನಿಮ್ಮ ಅವ್ವ ಎಣ್ಣೆ ಹಾಕ್ಯಾಳಿಲ್ಲೋ, ನೀನು ಜೋಪಾನ ಮಾಡ್ಯಾಳಿಲ್ಲೋ, ನೀನ ಹಾಕೊಂಡ್ ಕಿಸನ್ ಕೂತಿರೋ ಪೂಜಾರಿ?
ನೀ ಹಡ್ದಾಗ ಅಲ್ಲಿ ನೀನ್ ಹಡ್ದಾಗ.
ನಮ್ಮವ್ವ ನನ್ನ ಹಾಕಿ ಎಣ್ಣೆ ಹಚ್ಚಿದಾಗ ನಾ ಇಷ್ಟು ದೊಡ್ಡವಾಗಿ ಅಡ್ಡಕ್ ಬಂದ್ ನಿಂತೀನಿ ಇಲ್ಲಿ.
ಓ ಯವ್ವ, ಪುಣ್ಯ ತಾನು ಅಟ್ಟ ಹೇಳುವಲ್ ಮತ್ತ.
ಹಾ
ಏವ ಅವ್ರ ಹಾಕ್ಯಾವತ್ ಕರೆ ನಾನು ಬಸವಂದಾಗ ಎಣ್ಣೆ ಹಾಕೊಂಡ್ರ ನಮಗೂ ಹಾಕೊಂಡಂಗ ಆ ಬಸವಂಗ ಮುಟ್ಟತ್ತೇವು.
ಹಾ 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 ದೇವ್ರ ಹೌದೇನ?
ಹಾ
ಹಾಗಾದ್ರೆ ಇನ್ನು ಮುಂದೆ ಅಮ್ಮ ಈ ಹೂವ ಪತ್ರಿ ಕೊಡುವಂತಳಗು.
ಪರಮ ಯಾರು ಹೂವು ಬಾಡಿ ಬತ್ತಾಗ್ಯಾವ ಹೂವು ಯಾರು ಇವ?
ಆ ನಾನು ಯಪ್ಪ,
ಸುಳ್ಳು ಹೇಳತ್ತಿ ಯಾರು ಹೇಳುವ?
ನನ್ನ ಮಗಳ ಗಂಗಾಯು.
ಅಲ್ಲಿವ ಸುಳ್ಳು ಹೇಳತ್ತೀನಿ ನಮ್ಮ ನಡ್ಡಿ ಯಾರು ಹೇಳುವ?
ನಾನು ನೋಡಪ್ಪ.
ಇವೇನ್ ಬಾಡಿ ಬತ್ತಾಗ್ಯಾವ ತಗೋತೀವೇನು ಮಂದ್ಯಾಗ ಹೋಗಿಲ್ವ?
ಏ ಅಪ್ಪ, ನಾಳೆ ಎರಡು ತಿಂಗಳಾತ್ ನಮ್ಮ ದೇವ್ರ ಪೂಜೆ ಮಾಡಿಲ್ಲ. ನಾಳೆ ನಮ್ಮ ಮನೆಗೆ ಹೋಗ್ತದ, ಅವಾಗ ಪೂಜೆ ಮಾಡ್ಕೊಂತ. ಏ ಯವ್, ನಾನು ಹೋಗಿ ನಡ್ಲಿಲ್ಲ.
ಹೌದು, ಹಿಡಿವ ಈ ಹೂ ಕೊಟ್ಟ ಪೂಜೆ ಮಾಡುತ್ತೆ
ಏ ಪೂಜಾರಿ, ಈ ಈ ಹೂ ತಗೊಂಡ್ ಕಿಸನ್ ಏರ್ಸಂತ ನಾವು.
ಹಾ ಇವ್ಯಾರು
ಇವು ನಾನು ನೋಡು. ಅಲ್ಲ,
ಸುಳ್ಳು ಹೇಳತ್ತಿ ನಮ್ಮ ನಡ್ಡಿ ಯಾರು ಹೇಳುವ?
ನೋಡಲ್ಲಿ.
ನನ್ನ ಮಗಳ ಗಂಗಬಾಯಿ ಏನು ಯಪ್ಪ ಇಂಥದಿ ಎಲ್ಲ ಕುಣ ಹಚ್ತಿಲ್ಲ, ನಾನು ಗೊತ್ತಾಕೈತಿ, ತಂಗಿ ಗೊತ್ತಾಕೈತಿ.
ಈಗ ಚಾರ್ಜ ಗಿಡದಾಗಿನೋದಾವ ಇವ.
ಸಾಸೆ ಗಿಡದವು.
ಹಾ
ಹಾ ಪರಮ ಕೋಡಿನ ಏರ್ಸ್ ಅಂತ ಹೇಳ, ಹೂ ಏರ್ಸ್ ಅಂತ ಹೇಳ.
ಹಾ ಏ ಪೂಜಾರಿ, ಈ ಹೂ ಏರ್ಸಿನ
ಪರಮ ನೋಡ್ರಿ ಅಮ್ಮ, ಆ ದೇವ್ರಿಗೆ ನಾವು ಹೂವ ಪತ್ರಿ ಕೊಟ್ರ ಅಮ್ಮ ಎಲ್ಲ ತಾವ ಕಿವ್ಯಾಗ ಇಟ್ಕೊಂಡ ಹೂ ಅದು ಎಂದು ಕಂಡಾನೋ ಹಂಗ ಬಿಟ್ಟಾರ ಇವನೇನ?
ನೋಡಿ ನೀವು. ಹಾ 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 ಏ ಪೂಜಾರಿ, ಹೂ ಯಾರಿಗೆ ಏರ್ಸತ್ ಕೊಟ್ಟಿತ್ತವನ?
ಹಾ ಬಸವನ್ಗ
ಮತ್ ಬಸವನ ಏನು ಏನ ಇಟ್ಕೊಂಡ್ ನಿಂತಿಲ್ಲ
ನಾ ಏರ್ಸ್ಕೊಂಡ್ರ ನಮ್ಮ ಬಸವಣ್ಣ ಏರ್ಸ್ಕೊಂಡಂಗ.
ಯವ್ವ?
ಹಾ
ಅವ್ ಇಟ್ಕೊಂಡ್ರ ಅವ್ನ ಬಸವಣ್ಣ ಇಟ್ಕೊಂಡ್ ಹಂಗ.
ಹಾ ಹಾ ಹೂವ ಪತ್ರಿ.
ಹ್ಞೂ ಯವ್ವ.
ಹಾ ಇನ್ನು ಮುಂದೆ ಅಮ್ಮ ಈ ಬದಿ ಕುಂಕುಮ ಕೊಡುವ.
ಹಾ
ಪರಮ ನೋಡ್ರಿ,
ನೋಡಿ, ನಾವು ಬಡ್ದು ಹೇಳ್ಬೇಡ, ಹಂಗ ಹೇಳು.
ಯಾಕ ನಾ ಬಡ್ದ ಹೇಳಕ್ಕೆ ಅಲ್ಲ, ನೀ ಪೂಜಾರಿನ ನೋಡುವಲ್ಲ ಅವಾಗಿಂದ.
ಕಿಮ್ ಕೇಳ್ತಾನ ನಾನು. ಏ ಯವ್ವ, ಹಾ
ಆ ಪೂಜಾರಿ ಕೈಯಾಗ ನಾವು ಈ ಬದಿ ಕುಂಕುಮ ಕೊಟ್ರ ಎಲ್ಲ ಮೈ ತುಂಬ ಹಚ್ಕೊಂಡ ಇದಕ್ಕೆ ಒಲ್ಯಾನ ಪೂಜಾರಿ ಸಿಕ್ಕೈತೋ ಇಲ್ಲ ಯಾವಾಗ ಕೇಳ.
ಹಾ ಕೇಳ್ತಲ್ಲ ಯವ್ವ. ಏ ಪೂಜಾರಿ, ಆಗ ನಾನು ಬಡಿಯಾತ ನಿನ್ನ ಸಲುವಾಗಿ.
ಹಾ ನಾನು ಹಗರ್ಕ ಬಿಡ್ಲ ನೀ ಇಲ್ಲಿ ನುಸಾಕತೈತಿ ನನಗ.
ಮತ್ತ ಆಕೆ ನಾನು ಬಡಿಯತ್ತಾಳ, ನೀನು ನಾ ಬಡ್ನಿ. ಮತ್ತ ಅದನ್ನ ಉಟ್ಕೋ ಹೇಳಿ ಕಿಶಿಂದ ಹೂ ಇವತ್ತಿ ಕೊಟ್ರ ಇನ್ನೊಮ್ಮೆ ಊಟ ಹಚ್ಕೊಂಡಿತ್ತಲ್ಲ.
ಹಾ ಹಾ ನಮ್ಮ ಬಸವಣ್ಣ ಬೆಳಿಗ್ಗೆ ಹಚ್ಕೊಂಡನು ಹಚ್ಚೇನಿ, ನಾ ಹಚ್ಕೊಂಡ್ರೆ ಈಗ ನಮ್ಮ ಬಸವಣ್ಣ ಹಚ್ಕೊಂಡಂಗ.
ಏ ಯವ್ವ, ಅವ ಹಚ್ಕೊಂಡ್ರ ಅವ್ನ ಬಸವಣ್ಣ ಹಚ್ಕೊಂಡಂಗ ಆತ.
ಹಾ ಹಾಗಾದ್ರ ಇದು ಮುಂದೆ ಅಮ್ಮ ನಾವಂದ್ರ ತುಂಬದಡಿ ತಂದಮ್ಮ, ತುಂಬದಡಿ ನಿಂದು ಐತಿ.
ಹಾ ಆ ಏ ಯವ್ವ, ಬರೇ ಬರೀ ನೀನು ನಿನ್ನುವ ಒಂದಟ್ ನೀವಾದ ಮುಟ್ಲಿಗಪ್ಪಲ.
ಹಾ. ಹೌದು, ಕೊಡು ಹಂಗಾರ.
ಏ ಪೂಜಾರಿ, ನೀವಾದ ಕೊಡಪ್ಪ ದೇವ್ರಿಗೆ.
ಯಾರು ಹೋಳಿಗೆ ಪರಮಾಯಿ?
ಅವ ನನ್ನ ಮಗಳ ಗಂಗಬಾಯು.
ಹಾ, ಸುಳ್ಳು ಹೇಳತ್ತಿ ಅಲ್ಲಿವ.
ಮತ್ತೆ ಯಾರು ಕೋಣ ಹಚ್ಚು?
ಎಲ್ಲ ಹರಿದ್ ಕಾಂಟ್ ಕಾಣತ್ತಾವಲ್ಲ ಇವ. ಕಾಂಟ್ ಹರ್ದ್ ತೂತ್ ಬಿದ್ದೈತಿ ಅದ. ಯಾರು ಇವ?
ಅವ್ ನಾನು ಅವ್ ನಡಿ ಅವನು ಇವ ಬೇಡ ನಾಶಿತನು ಅಲ್ಲ ಅದಲ್ಲ.
ಇವ್ ನಡಿದು ತಗೋತೀವನ್ ಮಂದ್ಯಾಗ ಉಗಿಲೋ.
ಏ ಅಪ್ಪ, ಹ್ಞೂ ನಾನು ನಾ ಮುದಕ್ ಉಣಾಕ ಹಾಕಿಲ್ಲ.
ಹಾ,
ನಾನ ಹೋಗಿ ಮುದುಕರ ಹೋಗಿ ಕೊಟ್ಟು ಬರ್ತೀನಿ ತಾ ನಮ್ಮ ಹುಡುಗಿ.
ತಗೋ ಅಂತ.
ಯಾವ ನಾನು ಹೋಳಿಗೆ ನಡ್ಲಿಲ್ಲ.
ಹೌದಾ?
ಹೌದು,
ಹಿಡಿಯುವ ಈ ನಿವಾದಿ ಕೊಟ್ಟ ಅಮ್ಮ ದೇವ್ರಿಗೆ ಎರ್ಸಂಚ.
ಇವ್ಯಾರು ಹೋಳಿ ಪರಮಾಯಿ?
ಅವ್ ನಾನು ನೋಡಪ್ಪ.
ಸುಳ್ಳು ಹೇಳತ್ತೀನಿ ನಮ್ಮನ್ನ ಯಾರು ಹೇಳಿವ?
ಲೇ ಇಟ ಹುಡುಗಿ ಏನು ಬೇಕೈತದ? ನಾನು ಕೂನ ಹಸ್ತೈತಿ, ಅಕ್ಕಿ ಕೂನ ಹಸ್ತೈತಿ. ಇನ್ನು ಮದುವೆ ಮಾಡ್ಬೇಕಾಗ್ತದೆ ನಮ್ಮ. ನಾನು ಹೋಗಿ ಮನೆಗೆ ಹೋಗಿ ಯಾವ ಅಪ್ಪ ಅವ್ ನನ್ನ ಮಗಳಿಗೆ ಗಂಗಬಾಯು.
ಹಾ, ಆಹಾ, ಏನ್ ಹೋಳಿಗೆ, ಏನ್ ಹೋಳಿಗೆ, ಹೋಳಿಗೆ ಹೆಂಗದಾವ ಅಂದ್ರ ಹೋಳಿಗೆ ಮಾಡಿದಾರ ಹೆಂಗಿರ್ಬೇಕು?
ಹೌದಾ?
ಈಕೆ ನೋಡು ಮತ್ತು
ಮುಚ್ಚ ಬಾಯಿ, ನಿವಾದಿ ಕೊಡು. ಪರಮ ನೋಡಲ್ಲಿ.
ನೋಡ್ನವ.
ಅಲ್ಲ ಪರಮ, ಆ ದೇವ್ರಿಗೆ ನಾವು ನಿವಾದಿ ಕೊಟ್ರ ಈ ಪೂಜಾರಿ ಏನ್ ಊಟ ಕಂಡದಾನೋ ಇಲ್ಲ ಏನ?
ಹಾ, ಕೇಳ್ತಾನಲ್ಲ ಇವ.
ನಾವು ಕೊಟ್ಟ ಹೋಳಿಗೆ ಎಲ್ಲ ತಾವ ಜನ ಅದೈತ್ ನೋಡಲ್ಲಿ.
ಏ ಪೂಜಾರಿ, ಈ ಈ ಹೋಳಿಗೆ ಕೊಟ್ಟಿದ್ದು ತಿನ್ ಬಸವಣ್ಣ ನೀವಾದ ಕೊಡತ್ ಹೇಳ್ರೆ ನೀನ ತಿಂದಿಲ್ಲ.
ಹಾ, ಎಲ್ಲಾ ಹೋಳಿಗೆ ಬೇರೆ, ಇವ ಹೋಳಿಗೆ ಬೇರೆ, ಬಾಸಿ ಇದ್ದು ಅದಕ್ಕ ತಿನ್ ನಾ
ಹುಡುಗಳು ಹುಡುಗಳು ಬೆರಿಕ ಅಂತ ಪರೀಕ್ಷೆ ಮಾಡಕತೈತಿ.
ಪರಮ, ನಾತನ ಸಾಹಿತ್ಯ ಎಲ್ಲ ಮುಟ್ಟಿದಂಗ ಆತಮ್ಮ.
ಹಾ ಹಾ,
ಇನ್ನು ಮುಂದೆ ಕಪ್ರ ಹಚ್ಚಿ ಕಾಯತ್ರ ಹೊಡಿಸ್ಬೇಕಲ್ಲ, ಹೊಡ್ಸೋಣಮ್ಮ.
ವರ್ಷನ್ಲಯ್ಯವ
ಸರಿ.
ಕಾಯ್ತವ, ಕಾಯಿ ಹೊಡ್ಕೊಡು.
ಹರಾರ ತಪ್ ಹರಾರ ತಪ್ ತಗೋಯ್.
ಹಿಡಿಯವ್.
ಏನೇ ಪರಮ, ಕಾಯಿ ಬಂದ್ ಹೆಂಗ್ ಹೊಡೆದು ಕೇಳುವ?
ಕಾಯಿ ಬಡ್ದು ಹೆಂಗ್ ಕೊಡ್ದಪ್ಪ?
ತೊಟ್ಲಕಾಯಿ ಹೊಡೆದೈತಿ.
ಏ ತೋಟಕಾಯಿ ಹೋಯ್ತತ್ತ.
ಅಮ್ಮ ತೋಟಕಾಯಿ ಹೊಡೆದ್ರೆ ಏನ ಕಚ್ ಕೇಳ.
ಅಮ್ಮ, ತೋಟಕಾಯಿ ಹೊಡ್ದು ಏನಾಕೈತಿ?
ವರ್ಷ ತುಂಬ ಕುಡ್ದ ಗಂಡ ಮಗುನ ಆಕೈತಿ ಇಬ್ಬರಿಗೂ.
ಒಬ್ರಿಗೇನು ಇಬ್ರಿಗೇನು ನನಗೂ ಕೊಟ್ಟ ದೇವರು ಬಸವಣ್ಣ ದೇವ್ರು ಮಾತಾಡ್ತ ನನ್ ಬಿಡೆ.
ಚಲೋ ಆತ. ಹಾ ಪರಮ, ಏನಂದ್ರು?
ಚಲೋ ಆತಲ್ಲ. ವರ್ಷ ತುಂಬ ನಮಗ್ ಗಂಡ ಮಗ ಹುಟ್ಟಂತ ಹೇಳಿದೆವು.
ಹಾ ಹಾ ಹೇಳಿದ್ರನ?
ಹೌದು.
ಆಯ್ತಮ್ಮ, ನಾವು ಬಂದಿದ್ದು ಈಗ ಸದ್ಯ ಮಕ್ಕಳ ಬೇಡಕ.
ಹಾ
ಅಮ್ಮ ಪೂಜಾರಿ ಬಾಯಲ್ಲಿ ಬಂದಿದ್ದು ಅದ ಮಾತ ಬಾಳ್ ಚಲೋ ಆತು.
ಹಾ
ಅಮ್ಮ ಬಟ್ಲ ಇಸ್ಕೊಂಬ ಇನ್ ಮುಂದ.
ಕಾಯಪ್ಪ.
ಏನಮ್ಮ, ನಾವು ಕಾಯಿ ಎಷ್ಟು ಕೊಟ್ಟಿದ್ವ?
ಹಾ, ಎರಡು ಕೊಟ್ಟಿದ್ದು, ನಾಲ್ಕು ಕೊಡ್ಬೇಕು.
ಬಾಟ್ಲ ಇಟ್ಟ ಬರ್ಬೇಕ ಮತ್ ಮೂರದಲ್ಲ ಅದ್ರಾಗ ಕೇಳ.
ಕೇಳ್ತಾನಲ್ಲ. ಏ ಪೂಜಾರಿ, ಕಾಯಿ ಎಷ್ಟು ಕೊಟ್ಟಿದ್ದು?
ಹಾ ಪರಮಯ್ಯ, ಯಾಡ ನಾಕ.
ಕೊಟ್ಲೆ ಎಷ್ಟು ಕೊಡ್ಬೇಕ? ಮೂರೇ ಕೊಡ್ದಿ.
ನಾವ ಅಡವಾರದಾಗ ಬಂದ್ರ ಬಂಡಿ ಗಂಟ್ಲೆ ಹೊಡೆದ್ ಕೊಟ್ಟು, ಸಿದ್ದರಾಯಪ್ಪನ ಜಾತ್ರೆ ದಿವಸ ಬಂದ್ರ ನಾವ್ ಒಂದ್ ಬ ಬಕ್ಲಾರ ಇಟ್ಕೋತು, ಇಲ್ಲಾರ ಒಂದ್ ದುಡ್ಡಾರ ಇಸ್ಕೋತು. ಅದಕ್ಕ ಒಂದ್ ಬಕ್ಲಾ ಇಟ್ಕೊಂಡ ಇಲ್ಲಿ.
ಏ ಯವ್ವ, ಅಡವಾರದಾಗ ಬಂದ್ರ ಬಂಡಿ ಗಂಟೆ ಹೊಡ್ಕೊಡ್ತಾನತ್ತ.
ಹಾ ಹೇಳುವ. ಹೌದು.
ಮತ್ ವಾರ ಕಚ್ಚಿ ಬಂದ್ರ ಒಂದ್ ದುಡ್ಡಾರ ಒಂದ್ ಬಟ್ಲಾರ ಇಟ್ಕೋತಾನತ್ತ ಅವ.
ಹೌದೇನ?
ಹೌದ.
ಹಾಗಾದ್ರಮ್ಮ ನಿನ್ನ ಕಡೆ ಇರುವಂತ ದುಡ್ಡನ್ನು ಕೊಟ್ಟು ಅಮ್ಮ ಬಟ್ಲ ಇಸ್ಕೊಂಡ್ ಬಾ ಹಂಗಾರ.
ಆಯ್ತು ಗೊತ್ತವ.
ಬಿಡಿ ಪೂಜಾರಿ, ದುಡ್ಡು ತಗೋ, ನಾ ಬಟ್ಲ ಕೊಡು.
ಇದ್ಯಾರ ದುಡ್ಡು ಇದು ಪರಮಾಯಿ?
ಅದು ಮಗಳ ಗಂಗಾಯದ.
ಸುಳ್ಳು ಹೇಳತ್ತಿ, ಯಾರ್ದು ಹೇಳಿದ?
ಆ
ಸುಳ್ಳು ಹೇಳತ್ತಿ, ಯಾರ್ ದುಡ್ಡು ಹೇಳ ಕರೆಕ್ಟ್ ಇದ?
ಚೌಕಾಸಿ ಭಾಳ ಮಾಡಕತ್ ಅಂತ ನೋಡು.
ಇದೇನು ಸಾವ್ ಸಾವ್ ಸಾವಣಿ ಕಲ್ ಆಗೈತ್ಲೆ, ಅದ್ ತಗೋತೇವೇನು ಮಂದ್ಯಾಗ ಉಯ್ಲು?
ಎಪ್ಪತ್ತೈದು ವರ್ಷ ಸಂವಿಧಾನ ಮಾಡ್ತೈತಿ.
ಇದ್ ತಗೋತೇವೇನು ಮಂದ್ಯಾಗ ಉಯ್ಲು?
ಏ ತೋತಾಪ ನಮ್ಮ ಮುದುಕಗ ತಂಬಾಕು ಸೇದಾಕ ಒಂದು ದುಡ್ಡು.
ಅಲ್ಲಿಯೂ ನಡಿಯುದಿಲ್ಲ ಅದ, ಎಲ್ಲೂ ತೂತ್ ತೆಗದ ಇದನ್ನ ನಿನ್ ಗಂಡ ಕಟ್ಟಿದನ.
ನಮ್ಮ ಮುದುಕಗ ಹಂಗ ಮಾಡ್ತಾಳಪ್ಪ.
ಹಾ.
ಏ ಯಾವ ಅಂತ ದುಡ್ಡು ನಾನು ನಡ್ಲಿಲ್ಲ, ನೀನು ಕೊಡು.
ಹಾ ಹೇಳುವ. ಹಾ ಹಾ ಹಿಡಿವ, ಈ ದುಡ್ಡು ಕೊಟ್ಟು ಬಟ್ಲ ಇಸ್ಕೊಂಬ.
ಪರಮ, ಯಾರು ಇದು ರೊಕ್ಕ?
ಆ ಅದು ನಂದ ನೋಡು.
ಯಾರ್ದು ದುಡ್ಡ? ಕರೆ ಹೇಳು ಪರಮಯ್ಯ.
ಕರೆ ನಾನು ನಂದ ಅದ.
ಏನು ನಮ್ಮ ಹಡ್ಡಿ ಕರೆಕ್ಟ್ ಹೇಳ್ತೋ ಇಲ್ಲೋ?
ಇವಳು ಪರಕ್ಷೆ ಭಾಳ ನಡೀತವ ಇಟ್ಟ ಹುಡುಗೈತಿ ಕರೆ. ಅದು ನನ್ನ ಮಗಳ ಗಂಗಾಯ್ತು ನೋಡು.
ಏನ್ ಏನ್ ದುಡ್ಡಪ್ಪ ಇದು? ಮೋದಿ ಚಾಕ್ ಸಿತ್ತ ಬಿಟ್ಟ, ಆಮೇಲೆ ನನ್ನ ಕೈಯಾಗ ಬಂದ್ ಸಿಕ್ಕೈತಿ, ಯಾರ ಕೈಯಾಗ ಸಿಕ್ಕಿಲ್ಲ ಇದ?
ಹ್ಮ್ ಬಾಯಿ ಮುಚ್ಚ ನೆನ ಹೊಂಟಾವ ಬಾಯಾಗ.
ಇದನ್ನ ಒಟ್ಟ ಬಿಡುದಿಲ್ಲ, ನಾನು ತಾಕ ಇಟ್ಕೋತೀನಿ ಇದನ್ನ.
ಬಟ್ಲ ಇಸ್ಕೊಂಬ ಅಮ್ಮ,
ಏನ್ ಮಾಡವ್ರಿ ಬಿಟ್ರೆ?
ಬಟ್ಲ ಇಸ್ಕೊಂಬಾರ.
ಅಯ್ಯವ ತಗೋ ನಿನ್ನ ಆ ದುಡ್ಡು ತಗೋ, ನಮ್ಮ ಬಟ್ಲ ಕೊಡು.
ತಗೋ.
ಹಿಡಿಯವ.
ಹಾ ಪರಮ, ಇನ್ನು ಮುಂದೆ ನಾವಾದ್ರೂ ಸ್ವಲ್ಪ ಪೇಟೆ ಒಳಗ್ ಹೋಗಿ ಅಮ್ಮ ಕುಂಕುಮ ಬಂಡ ತಗೊಂಬರು ನಡಿಯುವ.
ಹಾ ಹಾ ಹೋಗುನ್ಲ ಯವ್ವ. ಏ ಸಂಗ್ಯಾ.